ಶಕ್ತಿ ದೇವತೆಯ ಉಪಾಸನೆಗೆ ತುಂಬ ಪ್ರಾಮುಖ್ಯವನ್ನು ಕೊಟ್ಟಿರುವುದರಿಂದ ಈ 9 ದಿವಸ ಒಂದೊಂದು ದಿವಸ ಒಂದೊಂದು ರೂಪದಲ್ಲಿ ನಾವು ಆಚರಣೆಯನ್ನು ಮಾಡಬೇಕು. ಜೊತೆಯಲ್ಲಿ 9 ದಿವಸವೂ ಕೂಡ ಮಾಡತಕ್ಕಂತಹ ಸಂಪ್ರದಾಯ ಇರುತ್ತೆ. ಕೆಲವೊಂದು ದೇವಾಲಯ, ಎಲ್ಲ ದೇವಾಲಯ, ದೇವಿಯ ದೇವಾಲಯಗಳಲ್ಲಿ ಪ್ರತಿದಿನವೂ ಕೂಡ ದೇವಿಗೆ ಒಂದೊಂದು ಅಲಂಕಾರವನ್ನು ಮಾಡಿ ವಿಶೇಷವಾದಂತಹ ಪೂಜೆ ಹವನಗಳಿಂದ ದೇವಿಯನ್ನು ಅರ್ಚನೆಯನ್ನು ಮಾಡ್ತಾರೆ. ಅದೆಲ್ಲ ದೇವಾಲಯ ಸಾರ್ವಜನಿಕವಾಗಿರತಕ್ಕಂಥದ್ದು. ವೈಯಕ್ತಿಕವಾಗಿ ಮನೆಯಲ್ಲಿ, ಕೆಲವೊಂದು ಮನೆತನದಲ್ಲಿ, ಕುಟುಂಬದಲ್ಲಿ ಈ ನವರಾತ್ರಿ ಆಚರಣೆ ಅನ್ನತಕ್ಕಂಥ ನಡೆದುಕೊಂಡು ಬಂದಿರುತ್ತೆ. ಇನ್ನು ಕೆಲವರಿಗೆ ಮಾಡಬೇಕು ಅನ್ನತಕ್ಕಂತಹ ಆಸೆ ಇರುತ್ತೆ, ಆದರೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ ಗೊತ್ತಿರುವುದಿಲ್ಲ. ಆದ್ದರಿಂದ ಅದನ್ನು ಕೂಡ ನೀವು ಯಾರಿಗೆ ಸಂಪ್ರದಾಯ ಮನೆಯಲ್ಲಿ ಇಲ್ಲದೇ ಇದ್ದರೂ, ಕುಟುಂಬದಲ್ಲಿ ಇಲ್ಲದೇ ಇದ್ದರೂ ಕೂಡ ಇದನ್ನು ಮಾಡಲೇಬೇಕು. ಒಂದು ದಿವಸ ಅಥವಾ 2 ದಿವಸ, 3 ದಿವಸ, 5 ದಿವಸ, 7 ದಿವಸ, 9 ದಿವಸ ಹೀಗೆ ಮಾಡಲೇಬೇಕು ಅಂತ ಹೇಳಿ ಹೇಳಿದ್ದಾರೆ. ಅವಶ್ಯಂ ಕರ್ತವ್ಯಂ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಜೊತೆಯಲ್ಲಿ ದೇವರು ಏನು ನಮಗೆ ಕೊಟ್ಟಿದ್ದಾನೆ ಅದಕ್ಕೆ ಲೋಪವಿಲ್ಲದೆ ಮಾಡಬೇಕು. ವಿತ್ತಶಾಠ್ಯಂ ನ ಕರ್ತವ್ಯಂ ಅಂತೇಳಿ ಹೇಳಿದ್ದಾರೆ. ಅಂದರೆ ದೇವರು ಕೊಟ್ಟಿರ್ತಕ್ಕಂಥದ್ದಲ್ಲಿ ಜಿಪುಣತನವನ್ನು ಮಾಡದೆ ಈ ನವರಾತ್ರಿಯಲ್ಲಿ ನಾವು ದೇವಿಯ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಿ ಅರ್ಥ. ಅಂದರೆ ದಾನ ಧರ್ಮವನ್ನು ಎಷ್ಟೆಷ್ಟು ಮಾಡಿದರೆ ಅಷ್ಟು ಒಳ್ಳೆಯದು. ದಾನ ಧರ್ಮ ಮಾಡತಕ್ಕಂಥದ್ದು, ಅನ್ನದಾನವನ್ನು ಮಾಡತಕ್ಕಂಥದ್ದು, ಸುವಾಸಿನಿ ಪೂಜೆ, ಕುಮಾರಿ ಪೂಜೆ, ಇವೆಲ್ಲ ದಾನ ಧರ್ಮದ ಇನ್ನೊಂದು ರೂಪವೇ. ಆದ್ದರಿಂದ ಇವೆಲ್ಲವನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಯಾಕೆಂದರೆ ನಾವು ಯಾವುದೇ ಶಕ್ತಿ ರೂಪದಲ್ಲಿ ಶ್ರೀರಾಮನ ಒಂದು ರಾಮಾಯಣ ಪಾರಾಯಣ ಇಂತಹದ್ದೆಲ್ಲ ಇರುತ್ತೆ, ದೇವಿಯ ಆರಾಧನೆ ಅನ್ನತಕ್ಕಂಥದ್ದು ಇರುತ್ತೆ. ಯಾವುದೇ ಆದರೂ ಕೂಡ ಅದೆಲ್ಲವೂ ಕೂಡ ಶಕ್ತಿ ಒಂದು ಆರಾಧನೆಯೇ ಆಗಿರುವುದರಿಂದ ಪ್ರತಿಯೊಬ್ಬರಿಗೂ ಶಕ್ತಿಯ ಅವಶ್ಯಕತೆ ಅನ್ನತಕ್ಕಂಥದ್ದು ಇರುವುದರಿಂದ ನವರಾತ್ರಿಯ ಒಂದು ಆಚರಣೆಯನ್ನು ಮಾಡಿ ನಾವು ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗತ್ತೆ.